ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ swathi. ಈಗ Congress ಗ್ಯಾರಂಟಿಯಲ್ಲಿ ಮತ್ತೊಂದು ಗುಡ್ ನ್ಯೂಸ್ ನ ಹೇಳಿರುವಂತ ಸರ್ಕಾರ, ಈಗ ಆಲ್ರೆಡಿ ನಾವೆಲ್ಲರೂ ಬೆನಿಫಿಟ್ ಪಡ್ಕೊಳ್ತಾ ಇರುವಂತ 5 ಗ್ಯಾರಂಟಿಗಳು. ಒಂದು gruhalakshmi, ಗೃಹ ಜ್ಯೋತಿ, ಯುವ ನಿಧಿ, ಶಕ್ತಿ ಯೋಜನೆ, ಹಾಗೇನೆ ಅನ್ನಭಾಗ್ಯದ ಒಂದು ವಿಚಾರ. ಸೊ ಇದಿಷ್ಟು ಏನು ನಾವು ಆಲ್ರೆಡಿ Congress ಸರ್ಕಾರದಿಂದ ಕೊಟ್ಟಿರುವಂತ ಗ್ಯಾರಂಟಿಗಳನ್ನ ನಾವೆಲ್ಲರೂ ಬಳಕೆ ಮಾಡ್ಕೋತಾ ಇದೀವಿ. ಹಾಗೆ ತುಂಬಾ ಜನರಿಗೆ ತುಂಬಾನೇ ಕಂಪ್ಲೇಂಟ್ಸ್ ಬರ್ತಾ ಇರುವಂತ ವಿಚಾರ ಯಾವುದು ಅಂತ ಹೇಳಿದ್ರೆ, 8ನೇ ಕಂತಿನ ಹಣ ಬಂದಿಲ್ಲ ಅಥವಾ 5ನೇ ಕಂತಿನ ಹಣ ಬಂದಿಲ್ಲ, ಇಲ್ಲ ಅಂತ ಹೇಳಿದ್ರೆ ಈಗ ಸಮಸ್ಯೆ ಶುರುವಾಗಿರುವಂತದ್ದು ಯುವ ನಿಧಿಯಲ್ಲಿ ಯಾರ್ಯಾರೆಲ್ಲ ಅಪ್ಲಿಕೇಶನ್ಗಳನ್ನ ಹಾಕಿದ್ದೀರಾ ಇಂಥವ್ರಿಗೂ ಕೂಡ ಯಾವುದೇ ರೀತಿಯಾಗಿರುವಂತ ಹಣ ಕೂಡ ಇನ್ನೂ ಬಂದಿಲ್ಲ ಅಂತ ಹೇಳಿ ಬಹಳಷ್ಟು ಕಂಪ್ಲೇಂಟ್ಗಳು ಹೋಗ್ತಾ ಇರುವಂತದ್ದು. ಸೊ ಇದಕ್ಕೆಲ್ಲಾನು ಒಂದು ಪರಿಹಾರನ ಕೊಡ್ಬೇಕು ಅಂತ ಹೇಳಿ ಸರ್ಕಾರ ಏನ್ ಮಾಡಿದೆ, ಇದಕ್ಕೊಂದು ಸೊಲ್ಯೂಷನ್ ಇವಾಗ ಸರ್ಕಾರ ತಂದಿರುವಂತದ್ದು. ಈ ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ ನಿಮ್ಗೂ ಕೂಡ ಖುಷಿ ಆಗುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಇನ್ನು ಹೊಸಬ್ರಾಗಿದೆ ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಬಹಳಷ್ಟು ಸಮಸ್ಯೆಗಳು ಎದುರಾಗ್ತಾ ಇರುವಂತದ್ದು. ಹಾಗೇನೆ ಈಗ gruhalakshmi ಯೋಜನೆಯ 8ನೇ ಕಂತಿನ ಹಣ ಕೂಡ ಎಲ್ಲರಿಗೂ ಬಂದು ಜಮಾ ಆಗಿದೆ ನಿಮ್ಮ ಅಕೌಂಟ್ಗಳಿಗೆ. ಅಕೌಂಟ್ಗಳಿಗೆ ಜಮಾ ಆಗಿದ್ರೂನು ನಿಮ್ಗೆ SMS ಗಳು ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ಪಾಸ್ಬುಕ್ ನ ಎಂಟ್ರಿ ಮಾಡಿಸಿ, ಇಲ್ಲ ಅಂತ ಹೇಳಿದ್ರೆ ಲಾಸ್ಟ್ 10 ಟ್ರಾನ್ಸಾಕ್ಷನ್ಸ್ ಗಳಂತ ಹೋಗಿ ATM ಅಲ್ಲಿ ನೀವು ತೆಗ್ದಿ ನೋಡಿದಾಗ ಏನಾಗಿದೆ ಅಂತ ಹೇಳಿ ಸ್ಟೇಟಸ್ ನಿಮ್ಗೆ ಗೊತ್ತಾಗುತ್ತೆ. ಸೊ ದಯವಿಟ್ಟು ಹೋಗಿ ಸ್ಟೇಟಸ್ ನ ಚೆಕ್ ಮಾಡ್ಕೊಳ್ಳಿ, ಅಮೌಂಟ್ ಆಲ್ರೆಡಿ ಕ್ರೆಡಿಟ್ ಆಗಿರುವಂತದ್ದು. ಸೊ 8ನೇ ಕಂತಿನ ಹಣ ಕ್ಲಿಯರ್ ಆಯ್ತಲ್ವಾ? ಈಗ ಮ್ಯಾಟರಿಗೆ ಬಂದ್ಬಿಡೋಣ. ಏನು ಅಂತ ಹೇಳಿದ್ರೆ, ಇಷ್ಟು ಯೋಜನೆಗಳಲ್ಲಿ ಇವಾಗ ಬಸ್ ಶಕ್ತಿ ಯೋಜನೆಯಲ್ಲಿ ನಾವು ಆಧಾರ್ ಕಾರ್ಡ್ನ ತೋರಿಸ್ಬಿಟ್ಟು ಪ್ರಯಾಣನ ಮಾಡ್ತಾ ಇದೀವಿ. ಅಲ್ಲಿ ಯಾವುದೇ ರೀತಿಯಾಗಿರುವಂತಹ ಪ್ರಾಬ್ಲಮ್ಗಳು ಖಂಡಿತವಾಗ್ಲೂ ಇರೋದಿಲ್ಲ. ಆದ್ರೆ ಪ್ರಾಬ್ಲಮ್ ಆಗ್ತಿರೋದಲ್ಲಿ ಅಂತ ಹೇಳಿದ್ರೆ ಅನ್ನಭಾಗ್ಯ, gruhalakshmi ಹಾಗೇನೆ ಯುವ ನಿಧಿಯಲ್ಲಿ ಎಷ್ಟೋ ಕಂತಿನ ಹಣಗಳು ಇನ್ನೂ ಜನಕ್ಕೆ ತಲುಪಿಲ್ಲ. ಸ್ಟಾರ್ಟಿಂಗ್ ಒಂದೆರಡು ಬಂದಿದೆ, ನಂತರ ಯಾವ್ದೂ ಬಂದಿಲ್ಲ. ಸೊ ಸೆಂಟ್ರಲ್ಲೇ ಒಂದೆರಡು ಬಂದಿರೋದು, ಮಿಕ್ಕಿರೋದೆಲ್ಲ ಪೆಂಡಿಂಗ್ ಆಗಿರುವಂತದ್ದು, ಈ ರೀತಿ ಆಗಿರುವಂತ ಸಮಸ್ಯೆಗಳು ತುಂಬಾ ಆಗಿದೆ. ಅದಕ್ಕೆ ಈಗ ಸರ್ಕಾರ ಇದಕ್ಕೊಂದು ಸೊಲ್ಯೂಷನ್ ಕೂಡ ತರ್ತಾ ಇದೆ. ಏನು ಅಂತ ಹೇಳಿದ್ರೆ, ಇನ್ನು ಮುಂದೆ ನಿಮ್ಮಗಳಿಗೆ ಕಾಲ್ ಬರುತ್ತೆ ಸರ್ಕಾರದಿಂದ, ಕರೆಗಳು ಬರ್ತಾ ಇದೆ. ಹೇಗೆ ಕರೆ, ಏನಿದು, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಇದು ಫ್ರಾಡ್ ಅಥವಾ ನಿಜವಾಗ್ಲೂ ಸರ್ಕಾರದಿಂದಾನೇ ಕಾಲ್ ಮಾಡ್ತಾ ಇದ್ದಾರಾ ಅಂತ ಹೇಳಿದ್ರೆ, ಸಿಂಪಲ್ ಆಗಿ ಈಗ ನೀವು gruhalakshmi ಯೋಜನೆಗೆ ಅಪ್ಲೈ ಮಾಡಿರ್ತೀರ. ಅಪ್ಲೈ ಮಾಡ್ಬೇಕಾದ್ರೆ ನಿಮ್ಮ ಫೋನ್ ನಂಬರ್ನ ಕೊಟ್ಟಿರ್ತೀರಾ, ನಿಮ್ಮ ಡೀಟೇಲ್ಸ್ ನ ಕೂಡ ಕೊಟ್ಟಿರ್ತೀರಾ, ಕರೆಕ್ಟ್ ಅಲ್ವಾ? ಅವ್ರೇನ್ ಮಾಡ್ತಾರೆ, ನಿಮ್ಮ ಡೀಟೇಲ್ಸ್ ಗಳಲ್ಲಿ ಅವರು ಆಲ್ರೆಡಿ ಕ್ರಾಸ್ ಚೆಕ್ ನ ಮಾಡಿದ್ದಾರೆ. ಕ್ರಾಸ್ ಚೆಕ್ ಮಾಡಿ ಅವ್ರ ಹತ್ರನೂ ಒಂದಷ್ಟು ಪಟ್ಟಿ ಇದೆ, ಯಾರ್ಯಾರಿಗೆ ಸೇರಿದೆ ಯಾರ್ಯಾರಿಗೆ ಸೇರಿಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಲಿಸ್ಟ್ ಇದೆ. ಆ ಲಿಸ್ಟ್ ಅಲ್ಲಿ ಯಾರ್ಯಾರಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಅಂತವರಿಗೆ ಸರ್ಕಾರದಿಂದನೇ ಕಾಲ್ ಬರುತ್ತೆ. ಕಾಲ್ ಬಂದ್ಮೇಲೆ ನೀವು ಅವ್ರ ಜೊತೆ ಮಾತಾಡ್ಬೇಕು. ಮಾತಾಡಿ ಅವರು ಕೇಳ್ತಾರೆ ಏನಾಗಿದೆ, ಎಷ್ಟ್ ದಿನದಿಂದ ಬಂದಿಲ್ಲ, ಎಲ್ಲ ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ. ಅಪ್ಲಿಕೇಶನ್ ನಂಬರ್ ಕೂಡ ಕೇಳಬಹುದು, gruhalakshmiದು ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ರಲ್ಲ ಅದು ಕೂಡ ಕೇಳ್ಬೋದು, ಅದನ್ನು ಹೇಳಿ. ಸೊ ಇದಿಷ್ಟು ವಿಚಾರಗಳನ್ನ ನಿಮ್ಮ ಹತ್ರ ಅವರು ಮಾತಾಡ್ತಾರೆ. ಸೊ ನೀವು ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ಬೋದು. ಹಾಗೇನೆ ತುಂಬಾ ಕೇರ್ಫುಲ್ ಆಗಿರಿ. ಯಾಕೆ ಅಂತ ಹೇಳಿದ್ರೆ ಈ ಸಮಯದಲ್ಲಿ ಫ್ರಾಡ್ಗಳು ಕೂಡ ತುಂಬಾ ಜಾಸ್ತಿ ಆಗುತ್ತೆ, ಸ್ಯಾಮ್ ಕಾಲ್ಗಳು ಕೂಡ ಜಾಸ್ತಿ ಬರುತ್ತೆ. ಸೊ ಯಾರಂದ್ರೆ ಯಾರಿಗೆ ನೀವು ಬ್ಯಾಂಕ್ ಡೀಟೇಲ್ಸ್ ಆಗಿರ್ಬೋದು ಅಥವಾ ನಿಮ್ಮ ಪರ್ಸನಲ್ ಡೀಟೇಲ್ಸ್ಗಳನ್ನ ಆಗಿರ್ಬೋದು ಕೊಡೋಕ್ಕಿಂತ ಮುಂಚೆ ಒಂದು ಎರಡು ಸತಿ ಕನ್ಫರ್ಮೇಷನ್ನ ಮಾಡ್ಕೊಳ್ಳಿ, ಅವರೇನ ಕಾಲ್ ಮಾಡಿರೋದು ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡು ನಿಮ್ಮ ವಿವರನ ಖಂಡಿತವಾಗ್ಲೂ ಕೊಡ್ಬೋದು. ಯಾಕಂದ್ರೆ ಇದು ಗೌರ್ಮೆಂಟ್ ಇಂದ ಬರ್ತಾ ಇರುವಂತ ಕಾಲ್ ಆಗಿರುತ್ತೆ. ಬಟ್ ಹುಷಾರಾಗಿರಿ, ಅದೊಂದು ಎಚ್ಚರಿಕೆನ ನಾನು ಕೊಡ್ತಾ ಇರುವಂತದ್ದು. ಸೊ ಸಾಲ್ವ್ ಆಗುತ್ತೆ ಅಂತ ಹೇಳಿ ಭರವಸೆ ಕೂಡ ಕೊಟ್ಟಿರುವಂತ ಸರ್ಕಾರ. ಸೊ ಕಾದು ನೋಡೋಣ ಎಷ್ಟು ಬೇಗ ಇದ್ರ ಬಗ್ಗೆ ಒಂದು ಸೊಲ್ಯೂಷನ್ನ ಕೊಡ್ತಾರೆ ಅಂತ ಹೇಳಿ. ಸೊ ಕಾಯ್ತಾ ಇರಿ, ಆದಷ್ಟು ಬೇಗ ಯಾರ್ಯಾರಿಗ ಹಣ ಬಂದಿಲ್ಲ ಅಂತವರಿಗೆ ಕಾಲ್ ಬರುತ್ತೆ, ಹಾಗೆ ಹಣ ಕೂಡ ಬರುತ್ತೆ. ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಭಾವಿಸಿದ್ರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ನಿಮ್ಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಒಳ್ಳೇದಾಗ್ಲಿ ಎಲ್ಲರಿಗೂ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.